ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮಹಿಳೆಯರು ಶಕ್ತಿ ಯೋಜನೆಯನ್ನ ಸದುಪಯೋಗ ಪಡಿಸಿಕೊಳ್ಳಿ-ಶಾಸಕ ಶ್ರೀ ಮಾಹಾಂತೇಶ ಕೌಜಲಗಿ. ಎಸ್ ವೀಕ್ಷಕರೇ, bailhongal ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇಂದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಗ್ಯಾರಂಟಿ ಯೋಜನೆಯಡಿಯಲ್ಲಿರುವಂತಹ ಶಕ್ತಿ ಯೋಜನೆಯ ಪ್ರಯುಕ್ತ ರಾಜ್ಯಾದ್ಯಂತ 500 ಕೋಟಿ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾಹಾಂತೇಶ ಕೌಜಲಗಿ ಶಾಸಕರು bailhongal ಅವರು ಮಾತನಾಡಿದರು. ಗ್ರಾಮೀಣ ಹಾಗೂ ನಗರದ ಮಹಿಳೆಯರು ಪ್ರತಿನಿತ್ಯ ಹಲವಾರು ಕ್ಷೇತ್ರಗಳಲ್ಲಿ ಉದ್ಯೋಗಗಳನ್ನು ಅರಸಿಕೊಂಡು ಹಾಗೂ ವಿವಿಧ ಕಾರ್ಯಕ್ರಮಗಳಿಗೆ ಹೋಗುವ ಮತ್ತು ಬರುವ ಅನುಕೂಲಕ್ಕಾಗಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆಯನ್ನ ರಾಜ್ಯದ ಪ್ರತಿ ಮಹಿಳೆಯು ರಾಜ್ಯದ ಯಾವುದೇ ಸ್ಥಳಗಳಿಗೆ ಹೋಗಿ ಬಂದರೂ ಸಹ ಉಚಿತ ಬಸ್ ಪ್ರಯಾಣ ಮಾಡಬಹುದು. ಅದರ ಸದುಪಯೋಗವನ್ನ ತಪ್ಪದೆ ಬಳಸಿಕೊಳ್ಳಬೇಕೆಂದು ಶಾಸಕರು ಮಹಿಳೆಯರನ್ನ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಡಾಕ್ಟರ್ ಮಾಹಾಂತೇಶ ಕಳ್ಳಿಬಡ್ಡಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಜೀವ್ ಜುನ್ನೂರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವಿಜಯ್ ಕುಮಾರ, ಬಸ್ ವ್ಯವಸ್ಥಾಪಕರು ತಿರ್ಕಣ್ಣವರ್ ಹಾಗೂ ಗ್ಯಾರಂಟಿ ಯೋಜನೆ ಸದಸ್ಯರು ರಮೇಶ್ ಪರಂಡಿ, ಹಸನ್ ಸಾಬ ಗೊರ್ವನ್ಕೊಳ್, ಅಬ್ದುಲ್ ಸಾಬ್ ದಿಲು ನಾಯಕ್, ಪ್ರಕಾಶ್ ಪಾಟೀಲ್, ಸುರೇಶ್ ಬಿ ನಾಯ್ಕರ್, ಸುನೀಲ್ ಕುಲಕರ್ಣಿ, ಅಂಬಿಕಾ ಕೊಟಬಾಗಿ, ಬಸವರಾಜ್ ಚಿಕ್ಕನಗೌಡರ್, ಕಾಸಿಂ ಜಮಾದಾರ್, ನಾಗನಗೌಡ ಪಾಟೀಲ್, ದಾನಮ್ಮ ಹರ್ಕುಣಿ, ವಿಠಲ್ ಸೂರಣ್ಣವರ, ಯಮನಪ್ಪ ತಳವಾರ್, ಸೋಮಪ್ಪ ಸತ್ಯಣ್ಣವರ್ ಹಾಗೂ ಇತರ ಅಧಿಕಾರಿ ವರ್ಗದವರು ಮತ್ತು ಮಹಿಳೆಯರು ಹಾಜರಿದ್ದರು.
ಸರ್, ಇವಾಗ ಜನಶಕ್ತಿ ಯೋಜನೆಯಲ್ಲಿ ತುಂಬ ಹೆಣ್ಣು ಮಕ್ಕಳು ಥರ ಮೇಂಟೈನ್ ಮಾಡ್ತಾ ಇದ್ದಾರೆ. ನಾವು ಕೂಡ ಏನು ಇಷ್ಟಪಡ್ತೀವಿ ಸರ್?
ನೋಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ನಾವು 5 ಗ್ಯಾರಂಟಿಗಳನ್ನು ಯಾವ ಚುನಾವಣೆ ಪೂರ್ವದಲ್ಲಿ ಘೋಷಣೆಯನ್ನು ಮಾಡಿದ್ದೀವಿ. ಆ ಎಲ್ಲ ಗ್ಯಾರಂಟಿಗಳನ್ನು ನಾವು ಜಾರಿಗೆ ತೆಗೆದುಕೊಂಡು ಬಂದಿದ್ದೀವಿ. ಇವತ್ತು ಅತ್ಯಂತ ಸಂತೋಷದಿಂದ ನಾನು ಹೇಳ ಬಯಸ್ತೇನೆ, 500 ಕೋಟಿ ಹೆಣ್ಣು ಮಕ್ಕಳು ಇವತ್ತು ಈ ಶಕ್ತಿ ಯೋಜನೆಯೊಳಗೆ ಇದರ ಒಂದು ಲಾಭವನ್ನು ಪಡೆದುಕೊಂಡಿದ್ದಾರೆ ಅಂತಂದ್ರೆ ಬಹುಶಃ ಇಡೀ ಭಾರತ ದೇಶದಲ್ಲಿ ಇದು ಒಂದು ರೆಕಾರ್ಡ್ ಅಂತ ಹೇಳಿದ್ರೆ ಸಹಿತ ತಪ್ಪಾಗಲಿಕ್ಕಿಲ್ಲ. ಇವತ್ತು ವಿಶೇಷವಾಗಿ ಮಹಿಳೆಯರು ಇವತ್ತು ಅವರ ಅನುಕೂಲತೆ ಆಗಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತೆಗೆದುಕೊಂಡು ಬಂದರು. ಮಹಿಳೆಯರ ಜೊತೆ ನಾವೆಲ್ಲ ಮಾತನಾಡಿದಂತಹ ಒಂದು ಸಂದರ್ಭದಲ್ಲಿ ಇದರ ಒಂದು ಸಂಪೂರ್ಣವಾದಂತಹ ಒಂದು ಉಪಯೋಗವನ್ನು ತೆಗೆದುಕೊಂಡಿದ್ದೀವಿ ಅಂತ ಅತ್ಯಂತ ಸಂತೋಷದಿಂದ ಅವರು ಹೇಳ್ತಾ ಇದ್ದಾರೆ. ಬಹುಶಃ ಇನ್ನೂ ನಮ್ಮ ಸರ್ಕಾರ 3 ವರ್ಷ ಅಧಿಕಾರದಲ್ಲಿರ್ತೈತಿ, ಇದರ ಒಂದು ಇನ್ನೂ ಒಂದು ಹೆಚ್ಚಿನ ಲಾಭವನ್ನು, ಅನುಕೂಲತೆಯನ್ನು ಮಹಿಳೆಯರು ಪಡೆಯಲಿ ಅಂತೇಳಿ ಆಸೆ.
ಸರ್, 3 ವರ್ಷ ಕಂಟಿನ್ಯೂ ಆಗಿ ನಡೀತಿದ್ದ ಬಂದಾಗಲ್ಲ ಅಂತ ಆಶ್ವಾಸನೆ ಕೊಡೋದು ಕೊಡ್ತಾ ಇದ್ದಾರೆ.
ವಿರೋಧ ಪಕ್ಷದವರ ಮಾತದು ಬಂದ್ ಆಗ್ತಿದ್ವಿ ಅಂತ ಹೇಳಿ, ಗೊತ್ತಾಯ್ತಾ? ನಾವು ಈ ಗ್ಯಾರಂಟಿ ಘೋಷಣೆ ಮಾಡಿದಂತ ಇವನ್ ಜಾರಿಗೆ ತೊಗೊಂಬರಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ನಿರಂತರವಾಗಿ 2.5 ವರ್ಷ ಆಯಿತು, ನಾವು ಎಲ್ಲ ಯೋಜನೆಗಳನ್ನ ಜನರಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ಇದು ವಿರೋಧ ಪಕ್ಷದವರ ಹೇಳಿಕೆ.
Okay, thank you sir. ಸಾರಿಗೆ ಸಂಸ್ಥೆಯಲ್ಲಿ ಹೆಣ್ಣು ಮಕ್ಕಳು ಇದಕ್ಕೆ ವ್ಯಕ್ತಪಡಿಸ್ತಾ.
ತಾವು ಕೂಡ ಏನು ಹೇಳಕ್ಕೆ ಸರ್?
ಅತ್ಯಂತ ಸಂತೋಷದಿಂದ ಹೇಳುವುದೇನೆಂದರೆ, 500 ಕೋಟಿ ಜನ ಹೆಣ್ಣು ಮಕ್ಕಳು ಪ್ರಯಾಣ ಬೆಳೆಸಿದ್ದಾರೆ. 500 ಕೋಟಿ ಫ್ರೀ ಟಿಕೆಟ್ ಕೊಟ್ಟಿದ್ದಾರೆ ಅಂದ್ರೆ ಇದು ನಮ್ಮ ಭಾರತದಲ್ಲಿ ಒಂದು ಇತಿಹಾಸ. ಕರ್ನಾಟಕ ಸರ್ಕಾರ ಮಾಡಿದಂಥ ಈ ಕಾರ್ಯಕ್ಕೆ ಎಲ್ಲ ಹೆಣ್ಣು ಮಕ್ಕಳಿಂದ ಶ್ಲಾಘನೆ ಬರುತ್ತಿದೆ ಮತ್ತು ಇನ್ನೂ ನಿರಂತರವಾಗಿ ಸರ್ಕಾರ ಇರೋ ತನಕ ಈ ಕಾರ್ಯಕ್ರಮ ನಡೀತಾ ನಡೀತೈತೆ ಅಂತೇಳಿ.
ಸರ್, ವಿದ್ಯಾರ್ಥಿಗೆ ಭಾಳ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಕೂಡ ಹೇಳ್ತಾರೆ ಫ್ರೀ ಆದಾಗಿಂದ.
ಹಂಗೇನಿಲ್ಲ, ಬಸ್ಗಳು ವಿದ್ಯಾರ್ಥಿಗಳ ಅನುಕೂಲ ತಕ್ಕಂಗೆ ಬಸ್ಗಳು ಹೆಚ್ಚು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಸ್ಗಳನ್ನು ಮಾಡಿ ಯಾರಿಗೂ ಅನಾನುಕೂಲ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿನ ನಮ್ಮ ಸರ್ಕಾರದವರು ತೆಗೆದುಕೊಂಡಿದ್ದಾರೆ. ಅದನ್ನು ಮಾಡಿ ಮಾಡ್ತಾರೆ ಅಂತ.
ಹೆಚ್ಚಿನ ಬಸ್ ಬರುವಂಥ ವ್ಯವಸ್ಥೆ ಕೂಡ ಅದು ಮೇಲ್ಗಡೆ ತಿಳಿಸಿದ್ದಾರೆ ಸರ್.
ಮೇಲ್ಗಡೆ ತಿಳಿಸಿದ್ದಾರೆ. ಈಗ ಪ್ರತಿ ಮೀಟಿಂಗ್ನಾಗ ಹೇಳ್ತಾರೆ, ಅವ್ರು ತೊಗೊಂಡು ಬರ್ತಾರೆ.
21 ಬಸ್ ಅದಾವಲ್ಲಿ,
ಆಲ್ರೆಡಿ ಬಸ್ಗಳು ಹೊಸ ಬಂದವು, 21 ಬಸ್ಗಳು ಹೊಸ ಬಂದವು.
21 ಹೊಸ ಬಸ್ ಒಂದು.
bailhongal ಡಿಪೋಕನ 21 ಬಸ್ ಹೊಸ ಬಂದವು. ಹಂಗೆ ಎಲ್ಲ ಡಿಪೋಕನು ಬರ್ತಾ ಇದ್ದಾವೆ.
ಇನ್ನೇ ಎಷ್ಟು ಬಸ್ ಬರ್ತಾವೆ ಸರ್?
ಮತ್ತು ಇನ್ನೂ ಬಸ್ ಮತ್ತು ಹಂತ ಹಂತವಾಗಿ ಬಸ್ಗಳನ್ನು ಕೊಡ್ತಿದ್ದಾರೆ.
Okay, thank you.
ಈ ಸ್ತ್ರೀ ಶಕ್ತಿ ಯೋಜನೆ ಒಂದು ಭಾಳ ಹೆಣ್ಮಕ್ಳಿಗೆ ಮಹತ್ವವಾದದ್ದು ವಿಷಯ ಐತಿ. ಆಮೇಲೆ ಎಲ್ಲಾರು ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ ಪೇಮೆಂಟು ಬರಾತೈತಿ.